ನೀವು ಕೂಡ ಈ ಹೋಲ್ಯಾ ಪರಾಕು ಅಥವಾ ಭೂತನೆರಿಗೆ ಹಬ್ಬದ ಆಚರಣೆ ನೋಡಿದ್ದೀರಾ? ಪುರಾಣದ ಹಿನ್ನೆಲೆಯಲ್ಲಿ ವಿಷ್ಣುವಿನಿಂದ ಶಾಪಕ್ಕೆ ಒಳಗಾದಂಥ ಜಯ ಮತ್ತು ವಿಜಯರೇ ಈ ಕರಿಯಣ್ಣ ಮತ್ತು ಕೆಂಚಣ್ಣ. ವಿಷ್ಣುವಿನ ಶತ್ರುಗಳಾಗಿ ಇವರು ಭೂಲೋಕದಲ್ಲಿ ಜನ್ಮ ತಾಳ್ತಾರೆ. ಹಾಗಾಗಿ ಇವರಿಗೆ ವಿಷ್ಣುವಿನ ಹೆಸರು, ಆತನ ನಾಮಸ್ಮರಣೆಯನ್ನ ಮಾಡಿದ್ರೆ ಕೋಪ ಬರುತ್ತೆ. ಈ ಒಂದು ಹಬ್ಬದಲ್ಲಿ ಕರಿಯಣ್ಣ ಮತ್ತು ಕೆಂಚಣ್ಣ ವೇಷಧಾರಿಗಳು ಒಂದು ಕೈಯಲ್ಲಿ ಭೂತದ ಮುಖವನ್ನ ಹೋಲುವಂತಹ ನೆರಿಗೆಯನ್ನ ಹಿಡಿದಿರ್ತಾರೆ, ಮತ್ತೊಂದು ಕೈಯಲ್ಲಿ ಬೆತ್ತವನ್ನ ಹಿಡಿದಿರ್ತಾರೆ. ಲಕ್ಷ್ಮೀ ನರಸಿಂಹಸ್ವಾಮಿಯ ಭಕ್ತರು ಕೆಂಚಣ್ಣ ಮತ್ತು ಕರಿಯಣ್ಣನ ಮುಂದೆ ವಿಷ್ಣುವಿನ ನಾಮಸ್ಮರಣೆಯನ್ನೇನಾದರೂ ಮಾಡಿದ್ರೆ ಅವರಿಗೆ ಕೋಪ ಬರುತ್ತೆ. ಹೀಗೆ ಅವರು ವಿಷ್ಣುವಿನ ನಾಮಸ್ಮರಣೆಯನ್ನ ಮಾಡ್ತಾ ಅವರನ್ನ ಕೆಣಕ್ತಾರೆ. ವಿಷ್ಣುವಿನ ನಾಮಸ್ಮರಣೆಯನ್ನ ಸಹಿಸದೇ ಇರುವಂತಹ ಕರಿಯಣ್ಣ ಮತ್ತು ಕೆಂಚಣ್ಣರು ಭಕ್ತರ ಮೇಲೆ ಕೋಪಗೊಂಡು ಅವರಟ್ಟೆಗೆ ನುಗ್ತಾರೆ. ಕೋಪಗೊಂಡಂತಹ ಕರಿಯಣ್ಣ ಮತ್ತು ಕೆಂಚಣ್ಣನನ್ನ ಸಮಾಧಾನ ಮಾಡೋದಕ್ಕೋಸ್ಕರ ವಿಷ್ಣುವಿನ ಭಕ್ತರು ಬಾಳೆಹಣ್ಣು, ಹಲಸಿನ ಹಣ್ಣಿನಿಂದ ತಯಾರಿಸಿರುವಂತಹ ರಸಾಯನವನ್ನ ಅವರ ಬಾಯಿಗೆ ತಿನ್ನಿಸ್ತಾರೆ. ಆವೇಶಕ್ಕೆ ಒಳಗಾದಂಥ ಈ ಭೂತಗಳು ಆ ಸಂದರ್ಭದಲ್ಲಿ ಏನು ಕೊಟ್ಟರು ತಿಂತಾರೆ ಅನ್ನೋದು ಜಾನಪದರ ನಂಬಿಕೆ. ಹಾಗಾಗಿ ಕೆಲವು ಗ್ರಾಮಗಳಲ್ಲಿ ನಡೆಯುವಂಥ ಈ ಹಬ್ಬದಲ್ಲಿ ಅವರ ಬಾಯಿಗೆ ಕುರಿಗಳನ್ನ, ಕೋಳಿಗಳನ್ನ ಕೂಡ ನೀಡ್ತಾರೆ.